Welcome back to my channel friends. ಇವತ್ತಿನ ವಿಡಿಯೋದಲ್ಲಿ ಪಾರ್ಟಿ ವೇರ್ ಸಾರಿನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಲೈಟ್ ಬ್ಲೂ ಕಲರ್ನಲ್ಲಿದೆ, ಒಳ್ಳೆ ಕ್ವಾಲಿಟಿನಲ್ಲಿ. ಇದು ಟೂ ಟೋನ್ ಸ್ಯಾರಿ. ಇದು ತುಂಬ ಒಳ್ಳೆ ಕ್ವಾಲಿಟಿನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ಆಮೇಲೆ ಬಾಲಿವುಡ್ ಸ್ಯಾರಿ ಇದು ತುಂಬ ಟ್ರೆಂಡಿಂಗ್ನಲ್ಲಿದೆ. ಆಮೇಲೆ ಕಲರ್ ಬ್ಲೂ ಕಲರ್ನಲ್ಲಿದೆ. ನೀವು ಇದನ್ನ ಯಾವುದೇ ಪಾರ್ಟಿಗೆ, ಫಂಕ್ಷನ್ಗಳಿಗೆ ಈ ಸೀರೆನ ಉಟ್ಕೋಬೋದು. ನೀವೇನಾದರೂ ಬಿಸಿಲಿಗೆ ಹೊರಗೆ ಹೋದರೆ ಎರಡು ಎರಡು ಕಲರ್ ಕಾಣಿಸುತ್ತೆ. ಈ ಬ್ಲೌಸ್ ನೋಡ್ತಾ ಇರ್ಬೋದು ಯಾವ ಥರ ಇದೆ. ಇದಕ್ಕೆ ಲಟ್ಕನ್ ಕೂಡ ಕೊಟ್ಟಿದ್ದಾರೆ, ಹಿಂದೆ ಡೋರಿ ಕೂಡ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಗೆ ಯಾವ ಎಲ್ಲ ಫ್ರೀ ಸೈಜ್ನಲ್ಲಿ ಇದು ಬ್ಲೌಸ್ ಅವೈಲೇಬಲ್ ಇದೆ. ಸೀಕ್ವೆನ್ಸ್ ವರ್ಕ್ ಕೂಡ ಇದೆ. ಡಾರ್ಕ್ ಬ್ಲೂ ಕಲರ್ನಲ್ಲಿದೆ ನೋಡಿ, ನೇವಿ ಬ್ಲೂ ಕಲರ್ನಲ್ಲಿ ಬ್ಲೌಸ್ ಇದೆ, ನೋಡ್ತಾ ಇರ್ಬೋದು. ಸೀಕ್ವೆನ್ಸ್ ವರ್ಕು, ಥ್ರೆಡ್ ವರ್ಕು ಕೂಡ ಇದೆ. ಸ್ಟಾರ್ ಸ್ಟಾರ್ ಚಿಕ್ಕ ಚಿಕ್ಕದಾಗಿ ಸ್ಟಾರ್ ಥರ ಇದೆ, ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ನೆಕ್ಕಿಗೂ ಡಿಸೈನ್ ಇದೆ. ಫುಲ್ ವರ್ಕ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ವರ್ಕ್ ಇದು. ಅಲ್ಲಿ ಬ್ಲೌಸ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಪ್ಯಾಡೆಡ್ ಬ್ಲೌಸ್ ಇದು. ಬ್ಯಾಕ್ ನೆಕ್ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ರೌಂಡ್ ಶೇಪ್ನಲ್ಲಿದೆ. ಹಿಂದ್ಗಡೆ ಹುಕ್ ಕೂಡ ಇದಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ಇದು ಎಲ್ಲ ಸೈಜ್ನಲ್ಲಿ, ಫ್ರೀ ಸೈಜ್ನಲ್ಲೇ ಈ ಸ್ಯಾರಿ ಜೊತೆನೇ ಇದು ನಿಮಗೆ ಸ್ಟಿಚ್ ಆಗಿದ್ದನೇ ರೆಡಿಮೇಡ್ ಬ್ಲೌಸ್ ಇದು ಸಿಗುತ್ತೆ. ಇನ್ನು ಸ್ಯಾರಿ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ತುಂಬ ಲೈಟ್ ವೇಟ್ನಲ್ಲಿದೆ ಸ್ಯಾರಿ. ಆಮೇಲೆ ಲೈಟ್ ಬ್ಲೂ ಕಲರ್ನಲ್ಲಿದೆ. ಬಿಸಿಲಿಗೆ ಹೋದರೆ ಎರಡು ಥರ ಶೈನಿಂಗ್ನಲ್ಲಿ ಇದು ಕಲರು ಮಿಂಚುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ರದ ಲಿಂಕನ್ನು ಕೂಡ ಹಾಕಿರ್ತೀನಿ. ಹಾಗೆ ಇದನ್ನು ಕಮೆಂಟ್ ಸೆಕ್ಷನಲ್ಲಿ ಕೂಡ ಇದರ ಪಿನ್ ಮಾಡಿರ್ತೀನಿ. ಅಲ್ಲಿಂದನೇ ನೀವು ಈ ಸ್ಯಾರಿನ ಪರ್ಚೇಸನ್ನು ಮಾಡ್ಬೋದು. 5.2ದಿಂದ 5.6 ಹೈಟ್ ಇರೋವರೆಗೂ ಈ ಸ್ಯಾರಿನ ಆರಾಮಾಗಿ ಉಟ್ಕೋಬೋದು. ವಿಡ್ತು, ಲೆಂತು ಕೂಡ ಪರ್ಫೆಕ್ಟಾಗಿದೆ. ಈ ಸ್ಯಾರಿನ ಉಟ್ಕೊಂಡ್ರೆ ರಾಯಲ್ ಲುಕ್ಕನ್ನು ಕೊಡುತ್ತೆ. ಪ್ಲೀಟ್ಸ್ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಆಗ್ತವೆ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಈ ಸ್ಯಾರಿಗೆ ನಾನು ರೇಟಿಂಗ್ ಕೊಡೋದಾದರೆ 5.1 ರೇಟಿಂಗ್ ಕೊಡ್ತೀನಿ. ಹೈಲಿ ಹೈಲಿ ರೆಕಮೆಂಡೆಡ್ ಸ್ಯಾರಿ ಇದು. ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಈ ಸ್ಯಾರಿನ ತೊಗೊಂಬಿಡಿ. ತುಂಬ ಬ್ಯೂಟಿಫುಲ್ ಆದಂಥ ಸ್ಯಾರಿ. ಬ್ಲೌಸು ಮತ್ತು ಸ್ಯಾರಿ ಎರಡೂ ಅಟ್ಯಾಚ್ ಆಗಿದೆ, ನೋಡ್ತಾ ಇರ್ಬೋದು. ಈ ಸ್ಯಾರಿ ತುಂಬ ಅಂದರೆ ತುಂಬ ಚೆಂದ ಇದೆ. ನೀವು ಉಟ್ಕೊಂಡ್ರೆ ಅಂತೂ ಸೂಪರಾಗಿ ಕಾಣಿಸ್ತೀರಾ. ಸೊ ನಾನು ಕೊಟ್ಟಂಥ ಇನ್ಫಾರ್ಮೇಷನ್ನು ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.